ಮಾಡೋದು ಹಾಲು, ಆಮೇಲೆ ನನಗೆ ಹಾಲು, ಅಮ್ಮಂಗೆ ಕಾಫಿ, ನಮ್ಮ ಅಪ್ಪಗೆ ಹಾರ್ಲಿಕ್ಸು.
ಹಾಂ,
ಮಲ್ಕೊಂಡು ಬಿದ್ದಿದ್ದೀನಿ,
ಮಲ್ಕೊಂಡು ಬಿದ್ದಿದ್ದೀನಿ ಅಂದರೆ
ಮಲ್ಕೊಬಿಟ್ಟಿದ್ದೀನಿ.
ಏನು ಮಾಡ್ದೆ? ಇನ್ನೊಂದ್ಸರಿ
Kannada vlog.
Shweta Mylar ಯಾರಿಗೆ ಬಿಟ್ಟೆ? ಇವಾಗ ನೀನು miss.
Hi friends, hi guys, welcome to the Shwetha Mylar Kannada vlog.
I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and comment. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ.
Let's start this mom start.
ಏನದು? ಏನು ಮಾಡ್ತಿದ್ಯಾ ಋತ್ವಿ?
ಸುಮ್ಮನೆ ಕೂತಿದ್ದೀನಿ.
ಏನು ತಿಂತಾ ಇದೆಯಾ?
ಬೆಲ್ಲ.
ಬೆಲ್ಲ?
ಹಾಂ,
ಬೆಲ್ಲ ತಿನ್ನಬಾರ್ದು. ಈವ್ನಿಂಗ್ ಆಗಿದೆ. ಈವ್ನಿಂಗ್ ಟೈಮಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಇವತ್ತು ನಾನು ಗಂಟಲು ನೋವು ಶೀತಕ್ಕೆ ಒಂದು ಕಷಾಯ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಕಾಳು ಮೆಣಸು, ಬೆಲ್ಲ, ಏಲಕ್ಕಿ, ಸ್ವಲ್ಪ ಹಾಲಿದ್ದರೆ ಈ ಕಷಾಯ ರೆಡಿಯಾಗೋಗ್ಬಿಡುತ್ತೆ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ನೆಕ್ಸ್ಟ್ ಏನು ಹಾಕ್ಬೇಕು ಬಾ?
ಆಮೇಲೆ ಏಲಕ್ಕಿ ಹಾಕಬೇಕು. ಏಲಕ್ಕಿ ಹಾಕ್ಬಿಟ್ಟು ಕೂಡ ಪುಡಿ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಏಲಕ್ಕಿ ಹಾಕಿದ್ದೀನಿ.
ಹಾಂ,
ಇದು ಗಂಟ್ಲು ನೋವಿಗೆಲ್ಲ ತುಂಬ ಒಳ್ಳೆಯದು. ನನಗೆ ನಿನ್ನೆಯಿಂದನೂ ಸಿಕ್ಕಾಪಟ್ಟೆ ಗಂಟ್ಲು ನೋವಿದೆ, ಅದಕ್ಕೋಸ್ಕರ ಇದನ್ನು ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಅದಕ್ಕೆ ಮಾಡ್ತಿದ್ಯಾ?
ಹಾಂ, ಇದೆಲ್ಲ ತುಂಬ ಒಳ್ಳೆಯದು ಗಂಟ್ಲು ನೋವಿಗೆ. ಅದಕ್ಕೆ
ನಾನು ಕುಡಿತಾ ಇದ್ದೆ, ನನಗೂ ಗಂಟ್ಲು ನೋವು ಈಗ.
ನಿಮಗೂ ಗಂಟ್ಲು ನೋವಿದೆಯಾ? ಇವಾಗ ಏನು ಮಾಡಬೇಕು ಅಂದರೆ,
ಆ ಟೇಸ್ಟ್ ಹೆಂಗಿರತ್ತಮ್ಮ?
ಟೇಸ್ಟು ಸ್ವಲ್ಪ ಖಾರ ಖಾರ ಇರುತ್ತೆ.
ಟೇಸ್ಟ್ ಒಂದು ಸ್ವಲ್ಪ ಖಾರ ಖಾರ, ಅದಕ್ಕೆ ಬೆಲ್ಲ ಹಾಕ್ತಿದ್ಯಾ?
ಅದಕ್ಕೆ ನಾನು ಬೆಲ್ಲ ಹಾಕ್ತಾಯಿದ್ದೀನಿ.
ಬೆಲ್ಲಕ್ಕೆ ಸ್ವೀಟ್ ಇರತ್ತೆ ಅಲ್ವಾ?
ಹಾಂ, ನೀರು ಕಾಯ್ತಾ ಇದ್ದೆ. ಈ ನೀರು ಕಾಯಬೇಕಾದ್ರೇನೆ ನಾವೇನು ಮೆಣಸು ಮತ್ತು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಹಾಕಬೇಕು.
ಒಂದು ಸ್ವಲ್ಪ ಚೆನ್ನಾಗೈತಲ್ಲ
ಅದು ಹಾಕಾದ್ಮೇಲೆ ಬೆಲ್ಲ ಕೂಡ ಹಾಕ್ಕೋಬೇಕು.
ನೀರಾಗಿ.
ಇದು ಚೆನ್ನಾಗಿ ಕುದಿ ಬರಬೇಕು.
ಆ ಕಲರ್ ನೋಡಿ ಫಸ್ಟು ಹೆಂಗೈತೆ.
ತುಂಬ ಖಾರ ಇರುತ್ತೆ ಅದು.
ಅದಕ್ಕೆ ಖಾರ ಇರೋಕ್ಕೆ ಬೆಲ್ಲ ಹಾಕಲ್ಲ.
ಆದರೆ ದೂರ ಹೋಗು ನೀನು. ನೋಡಿ, ನಾನು ವೀಡಿಯೋ ಮಾಡ್ತಾಯಿದ್ರೆ ಇವನು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ತರಲೆ ತರಲೆ ತರಲೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದು ಕುದ್ದಿರೋದು ಸಾಕು. ಈಗ ಆಫ್ ಮಾಡ್ಕೊಳೋಣ.
ನೋಡಿದ್ರಲ್ಲ, ಇದು ರೆಡಿ ಮಾಡೋದು ಇಷ್ಟೇ. ತುಂಬ ಈಸಿಯಾಗಿ ನಾವು ಪ್ರಿಪೇರ್ ಮಾಡ್ಕೊಬಿಡ್ಬೋದು. ಇದೇನು ಕುದಿಸ್ಕೊಂಡಿದ್ದೀವಿ, ಇದನ್ನು ಒಂದು ಲೋಟಕ್ಕೆ ಅರ್ಧ ಲೋಟದಷ್ಟು ಫಿಲ್ಟ್ರ್ ಮಾಡಿ ಹಾಕ್ಕೋಬೇಕು. ಇದಾದಾದಮೇಲೆ ಸ್ವಲ್ಪ ಹಾಲು ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿಕೊಂಡು ಅಂತಂದರೆ ಈ ಕಷಾಯ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ಗಂಟ್ಲು ನೋವು, ಶೀತ, ನೆಗಡಿ ಎಲ್ಲ ಆದಾಗ ಈ ಥರ ಕಷಾಯ ಮಾಡ್ಕೊಂಡು ಕುಡಿದ್ರೆ ತುಂಬಾ ರಿಲೀಫ್ ಆದಂಗೆ ಅನಿಸುತ್ತೆ. ಇವಾಗಂತೂ ತುಂಬಾ ವೆದರೆಲ್ಲನೂ ತುಂಬಾ ಕೋಲ್ಡಾಗಿದೆ. ಈ ಟೈಮಲ್ಲಿ ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಟೇಸ್ಟೆಲ್ಲ ಸ್ವಲ್ಪ ಖಾರ ಖಾರ ಥರ ಇರುತ್ತೆ, ಆದರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಗಂಟ್ಲು ನೋವಿಗೆಲ್ಲ ತುಂಬ ಒಳ್ಳೆಯದು, ತುಂಬ ರಿಲೀಫ್ ಆದಂಗೆ ಅನಿಸುತ್ತೆ. ನೀವೊಂದ್ಸಲಿ ಮನೇಲಿ ಮಾಡ್ಕೊಂಡು ಕುಡಿದು ನೋಡಿ ಹೇಗಿದೆ ಅಂತ ಹೇಳಿ.
ಆ ಗಂಟ್ಲು ನೋವಿಗೆ ಹೋಗಕ್ಕೆ
ಗಂಟ್ಲು ನೋವು ಹೋಗೋದಕ್ಕೆ.
ಸೊ ಕುಡಿತಿದ್ಯಾ?
ನಿನಗೂ ಗಂಟ್ಲು ನೋವಿದೆಯಾ?
ನಂಗೇನು ಗಂಟ್ಲು ನೋವಿಲ್ಲಮ್ಮ.
ಮತ್ತೆ?
ನಾನು ಆಗಲೇ ಕಷಾಯ ರೆಡಿ ಮಾಡಬೇಕಾದ್ರೆ ಋತ್ವಿಕು ನನಗೂ ಗಂಟ್ಲು ನೋವಿದೆ ಅಮ್ಮ, ನಾನು ಕುಡಿತೀನಿ ಅಂತ ಅಂದ್ಬಿಟ್ಟು ಹೇಳ್ದ. ಅದೇ ನಾನು ರೆಡಿ ಮಾಡಿಬಿಟ್ಟು ನಾನು ಕುಡಿಬೇಕಾದ್ರೆ ಕೇಳಿದ್ರೆ ನನಗೆ ಗಂಟ್ಲು ನೋವಿಲ್ಲ, ಹಾರ್ಲಿಕ್ಸ್ ಕೊಡು ಅಂತ ಅಂದ್ಬಿಟ್ಟು ಕೇಳ್ತಿದ್ದ. ಅವನಿಗೂ ಹುಷಾರಿಲ್ಲ, ಆದರೂ ನೋಡಿ ಒಂದು ಕಡೆ ಕುತ್ಕೊಳೋದೆಲ್ಲ ಹೇಗೆ ಆಟ ಆಡ್ತಿದ್ದಾನೆ ಅಂದ್ಬಿಟ್ಟು ನಾನು ಹಂಗೆ ಕಷಾಯ ಕುಡಿತಿದ್ದೆ. ಅವರಿಬ್ರಿಗೂ ಹಾಲು ಕೊಟ್ಟಿದ್ದೆ, ಕುಡಿತಾಯಿದ್ರು. ಇದ್ರ ಜೊತೆಗೆ ಹಂಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ದು. ಹಾಗೆ ರಾತ್ರಿ ಊಟಕ್ಕೆ ಟೈಮ್ ಆಯಿತು ಅಂದ್ಬಿಟ್ಟು ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಇಲ್ಲಿ ಬೇಗನೆ ಆಗೋ ಥರ, ನನಗೂ ಆರಾಮಿರಲಿಲ್ವಲ್ಲ, ಬೇಗನೆ ಆಗೋ ಥರ ಏನಾದರೂ ಮಾಡ್ಕೊಳೋಣ ಅಂದ್ಬಿಟ್ಟು ತರಕಾರಿ ಬೇಳೆ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡ್ತಿದ್ದೀನಿ. ಒಂದು ಸೈಡ್ ಅನ್ನ ಕೂಡ ಇಟ್ಕೊಂಡಿದ್ದೀನಿ. ಇದಂದರೆ ಬೇಗನೆ ಆಗೋಗ್ಬಿಡುತ್ತೆ. ಇದ್ರ ಜೊತೆಗೆ ನನ್ನ ಗಂಡ ನಿನ್ನೆ ನನಗೋಸ್ಕರ ಅಂದ್ಬಿಟ್ಟು ಯೂಟ್ಯೂಬ್ ವೀಡಿಯೋ ಎಲ್ಲ ಮಾಡೋದಕ್ಕೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಒಂದು ಟ್ರೈಪೋಡ್ನ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರಂತೆ. ಅದು ಕೂಡ ಇವತ್ತೇನೇ ಬಂತು. ಅದಕ್ಕೆ ಅವರೇ ಓಪನ್ ಮಾಡಿ ಎಲ್ಲ ಅರೇಂಜ್ ಮಾಡ್ತಾಯಿದ್ದಾರೆ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಮೊದಲು ನನ್ನ ಹತ್ರ ಒಂದು ಸೆಲ್ಫಿ ಸ್ಟ್ಯಾಂಡ್ ಇತ್ತು, ಅದರಲ್ಲೇ ವೀಡಿಯೋಸ್ ಮಾಡ್ತಿದ್ದೆ. ಅದರಲ್ಲಿ ಅಷ್ಟೊಂದು ಕಂಫರ್ಟಬಲ್ ಆಗಿರಲಿಲ್ಲ, ಸರಿಯಾಗಿ ವೀಡಿಯೋಸ್ ಕೂಡ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಅದನ್ನು ನಾನು ಹೇಳ್ಕೊಂಡೆ ಅವ್ರ ಹತ್ರ. ಅದಕ್ಕೆ ಅವರು ನಿನ್ನೆಲ್ಲ ಆನ್ಲೈನಲ್ಲಿ ಕೂತ್ಕೊಂಡು ಸರ್ಚ್ ಮಾಡಿ ಈ ಟ್ರೈಪೋಡ್ ವಿತ್ ರಿಂಗ್ ಲೈಟ್ ಇರೋದನ್ನ ಬುಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಚೆನ್ನಾಗಿರೋದು ಬಂದಿದೆ. ಋತ್ವಿಕ್ಗಂತೂ ಇದು ನೋಡಿ ತುಂಬಾ ಖುಷಿಯಾಗಿ ಹೋಗ್ಬಿಟ್ಟಿದೆ. ಅವ್ನು ಹಿಡಿಯೋದಕ್ಕೆ ಆಗ್ತಾಯಿಲ್ಲ. ನನಗೋಸ್ಕರ ತರಿಸಿರೋದು ಇದು ನಂದು ಯೂಟ್ಯೂಬ್ ಚಾನಲ್ಗೆ ಅಂತ ಅಂದ್ಬಿಟ್ಟು ಫುಲ್ ಖುಷಿಯಾಗ್ಬಿಟ್ಟು ಹೇಗೆ ಆಡ್ತಿದ್ದಾನೆ ನೋಡಿ. ಕ್ಯಾಮ್ರಾ ಮುಂದೆ ಎಲ್ಲ ಬಂದು ಆ್ಯಕ್ಷನ್ ಮಾಡಿಕೊಂಡು ಅದಂತೂ ಸ್ಟ್ಯಾಂಡ್ನಂತೂ ಬಿಡ್ತಾನೆ ಇಲ್ಲ, ಎತ್ತೋದು ಇಳಿಸೋದು ಅರೇಂಜ್ ಮಾಡೋಕ್ಕೂ ಬಿಡ್ತಾಯಿಲ್ಲ, ಅಷ್ಟು ಇದು ಮಾಡ್ತಾ ಇದ್ದಾನೆ.
ಅವನಿಗೆ ನಿನ್ನೆ ಹುಷಾರಿರಲಿಲ್ಲ, ರಜೆ ಹಾಕಿಸಿದ್ದೆ ಅಂತ ಹೇಳಿದ್ನಲ್ಲ, ಆವಾಗ ಅವನೇ ಲಾಗ್ ಮಾಡ್ಕೊಂಡು ಮಾತಾಡಿದ್ದಾನೆ ನೋಡಿ, ಏನಂತ ಮಾತಾಡಿದ್ದಾನೆ ಅಂದ್ಬಿಟ್ಟು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಋತ್ವಿಕ್. Bye friends, hi guys. ಇವಾಗ ನಂಗೆ ಹುಷಾರಿಲ್ಲ. ನಮ್ಮಮ್ಮ ಇವಾಗ ನಮ್ಮಮ್ಮನಿಗೂ ಹುಷಾರಿಲ್ಲ. ಅದಕ್ಕೆ ನಮ್ಮಪ್ಪ ಬೈದರು. ಒಂದು ಸ್ವಲ್ಪ ಐಸ್ ಕ್ರೀಮ್ ತಿಂದೆ, ಅದಕ್ಕೆ ಬಿದ್ಕೊಂಡು ಮಲ್ಕೊಂಡಿದ್ದೀನಿ. ಅದಕ್ಕೆ ಅಮ್ಮ ಎಲ್ಲ ಕಡೆ ಅಲ್ಡೋಗ್ಬಿಟ್ಟಿದೆ. ಇಲ್ಲೂ ಅಷ್ಟೇ, ನಾನು ಮಲ್ಕೊಂಡಿದ್ದೀನಿ, ಬಿದ್ದಿದ್ದೀನಿ, ಮಲ್ಕೊಂಡು ಬಿದ್ದಿದ್ದೀನಿ.
ಮಲ್ಕೊಂಡು ಬಿದ್ದಿದ್ದೀನಿ ಅಂದರೆ?
ಮಲ್ಕೊಬಿಟ್ಟಿದ್ದೀನಿ.
ಹಂಗೇಳು, ಹುಷಾರಿಲ್ಲ.
ಹುಷಾರಿಲ್ಲ, ಅದಕ್ಕೆ ಮಲ್ಕೊಂಡಿದ್ದೀನಿ.
ಹಂಗೇಳು, ಮಲ್ಕೊಂಡು ಬಿದ್ದಿದ್ದೀನಿ ಅಂದರೆ.
ಸರಿ ಆಯಿತು. ಈಗ ಅಮ್ಮ ಕ್ಲೀನ್ ಮಾಡ್ತಾಯಿದೆ. ನಾನು ಅವಾಗ ಸಂಜೆಲಿ ಎದ್ದಷ್ಟಲ್ಲೇ ಅಮ್ಮ ಕ್ಲೀನ್ ಮಾಡಿರುತ್ತೆ. ಅಮ್ಮ ಹೇಳ್ತು. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ, ಓಕೆನಾ? ಬಾಯ್. ಸಕ್ಕರೆ ಹಾಕ್ಬಿಟ್ಟು ಫಸ್ಟ್ ಹಾಲು ಹಾಕುತ್ತೆ, ನೀರು ಹಾಕುತ್ತೆ, ನೆಕ್ಸ್ಟು ಸಕ್ಕರೆ ಹಾಕುತ್ತೆ.
ಅಷ್ಟೇ.
ಅಷ್ಟೇ ಮಾಡೋದು ಹಾಲು. ಆಮೇಲೆ ನನಗೆ ಹಾಲು, ಅಮ್ಮಂಗೆ ಕಾಫಿ, ನಮ್ಮ ಅಪ್ಪಗೆ ಹಾರ್ಲಿಕ್ಸು.
ನೋಡಿದ್ರಲ್ಲ ಋತ್ವಿಕ್ ಎಷ್ಟು ಚೆನ್ನಾಗಿ ಮಾತಾಡ್ದ ಅಂತ ಅಂದ್ಬಿಟ್ಟು. ನಾನು ಅವತ್ತಿನ ದಿನ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋ. ನಾನು ಮಾರ್ನಿಂಗ್ ಟಿಫನ್ಗೆ ವಾಂಗಿಬಾತ್ ಮಾಡಿದ್ದೆ. ನಾನು ಕುಕ್ಕರಲ್ಲಿ ಈಸಿಯಾಗಿ ಮಾಡ್ಕೊಬಿಡ್ತೀನಿ, ತುಂಬ ರುಚಿ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಅದಕ್ಕೆ ನಿಮ್ಮ ಜೊತೆ ಕೂಡ ಈ ರೆಸಿಪಿ ಶೇರ್ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಮೊದಲು ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಾದಮೇಲೆ ಸಾಸಿವೆ, ಕಡಲೆ ಬೀಜ, ಆಮೇಲೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆದಾದಮೇಲೆ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರೋಂತಹ ಬದನೆಕಾಯಿ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಾದಾದಮೇಲೆ ನಾನು 1 ಕಪ್ಪು ಹಸಿ ಬಟಾಣಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ತೊಳೆದು ಹಾಕ್ಕೊಳೋದು.
ನಾನಿಲ್ಲಿ ಹಸಿ ಬಟಾಣಿ ಮತ್ತು ಕಡಲೆ ಬೀಜ ಎರಡು ಕೂಡ ನಾನು ಯೂಸ್ ಮಾಡಿದ್ದೀನಿ. ನೀವು ಯಾವುದನ್ನ ಒಂದನ್ನು ಯೂಸ್ ಮಾಡ್ಕೋಬೋದು. ಇದೆಲ್ಲ ಚೆನ್ನಾಗಿ ಫ್ರೈ ಆದಾದಮೇಲೆ ಇದಕ್ಕೆ ಒಂದು ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆಗಬೇಕು. ಅದಾದಾದಮೇಲೆ ನಾನು 2 ಸ್ಪೂನಷ್ಟು ವಾಂಗಿಬಾತ್ ಪೌಡರ್ ಹಾಕ್ಕೊತಾ ಇದ್ದೀನಿ. ನಾನು MTR vangibath masala ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಇದು ಚೆನ್ನಾಗಿ ಫ್ರೈ ಆಗೋವರೆಗೂ ನಾನು ಒಂದು ಸೈಡಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣ ತೊಗೊಂಡು ಚೆನ್ನಾಗಿ ನೆನೆಸಿಟ್ಕೊಂಡು ಹುಣಸೆಹಣ್ಣು ರಸ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹುಣಸೆಹಣ್ಣು ರಸ ಆ್ಯಡ್ ಮಾಡೋದಾದಮೇಲೆ ನಾವು ಎಷ್ಟು ಲೋಟ ಅಕ್ಕಿ ಹಾಕ್ತಾಯಿದ್ದೀವೋ ಅದಕ್ಕೆ ಡಬ್ಬಲ್ ಅಷ್ಟು ನೀರನ್ನು ಹಾಕ್ಕೋಬೇಕು. ಆ ನೀರನ್ನು ಹಾಕ್ಕೊಂಡು ನೀರು ಚೆನ್ನಾಗಿ ಕುದಿ ಬಂದಾದಾದಮೇಲೆ ನಾವು ತೊಳೆದಿಟ್ಕೊಂಡಿರೋ ಅಕ್ಕಿನ ಹಾಕ್ಕೊಂಡು ಇಲ್ಲಿ ನಾವು ಟೇಸ್ಟ್ ನೋಡಿಕೊಂಡು ಉಪ್ಪು ಖಾರ ಎಲ್ಲ ಟೇಸ್ಟ್ ನೋಡ್ಕೊಂಡಾದಾದಮೇಲೆ ಎಲ್ಲ ಸರಿ ಇತ್ತು ಅಂತಂದರೆ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಷಿಲ್ ಕೂಗಿಸಿದ್ರೆ ಸಾಕು, ವಾಂಗಿಬಾತ್ ರೆಡಿಯಾಗಿರುತ್ತೆ. ಇದು ತುಂಬಾ ಬೇಗನೆ ಆಗುತ್ತೆ ಮತ್ತು ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ತಪ್ಪಲೆಯಲ್ಲಿ ಮಾಡ್ತೀರಾ ಅಂತಂದರೆ ಫುಲ್ಲು ನೀರೆಲ್ಲ ಮರಳೋವರೆಗೂ ಇದ್ದು ಸ್ವಲ್ಪ ನೀರು ಲಾಸ್ಟಲ್ಲಿದೆ ಅನ್ಬೇಕಾದ್ರೆ ಅದನ್ನು ದಮ್ ಕಟ್ಟಿಟ್ಟರು ಕೂಡ ತುಂಬಾ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗುತ್ತೆ. ಮಾರ್ನಿಂಗ್ ಟೈಮ್ ಕೂಡ ಸೇವ್ ಆಗುತ್ತೆ. ಇಷ್ಟೊತ್ತಿಗೆ ಆಫೀಸಿಗೆ ಮತ್ತು ಸ್ಕೂಲಿಗೆ ಆಲ್ರೆಡಿ ಟೈಮ್ ಆಗ್ತಾಯಿತ್ತು. ಸೊ ಹಾಗಾಗಿ ವಾಟರ್ ಬಾಟಲ್ ಎಲ್ಲ ಕಟ್ಟಿಟ್ಬಿಡೋಣ ಅಂತ ಅಂದ್ಬಿಟ್ಟು ಕಟ್ಟಿಡ್ತಾಯಿದ್ದೆ. ಒಂದು ಸೈಡು ವಾಂಗಿಬಾತ್ ರೆಡಿ ಆಗೋ ಅಷ್ಟರಲ್ಲಿ ಇನ್ನೊಂದು ಸೈಡು ಋತ್ವಿಕ್ಗೆ ಲಂಚ್ ಬಾಕ್ಸ್ಗೆ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಬಾಕ್ಸ್ ಎಲ್ಲ ಕಟ್ಟಿ ರೆಡಿ ಮಾಡೋ ಅಷ್ಟರಲ್ಲಿ ಋತ್ವಿಕ್ನ ಎಬ್ಬಿಸಿ ಫ್ರೆಶ್ ಅಪ್ ಮಾಡಿಸಿ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ರು. ಮಿಕ್ಕಿದ್ದೋಗಿ ನಾನು ರೆಡಿ ಮಾಡ್ತಾಯಿದ್ದೀನಿ.
ಅವನಿಗೆ ಇವತ್ತು ಸ್ಕೂಲ್ಗೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ಎಷ್ಟು ಸಪ್ಪಗಿದ್ದಾನೆ ನೋಡಿ. ಯೂಶ್ವಲಿ ಹಿಂಗೆ ಒಂದು ಕಡೆ ಕೂರೋದೇ ಇಲ್ಲ. ಅವನಿಗೆ ತಿನ್ಸೋದಾಗಲಿ ರೆಡಿ ಮಾಡೋದಾಗಲಿ ಮಾಡೋ ಅಷ್ಟರಲ್ಲಿ ನಮಗೆ ಇಬ್ರಿಗೂ ದೊಡ್ಡ ಎಕ್ಸಸೈಸೇ ಆಗೋಗ್ಬಿಡುತ್ತೆ ಮಾರ್ನಿಂಗ್ ಟೈಮು. ಅಷ್ಟು ಓಡಾಡ್ಬಿಡ್ತಾನೆ ಅವನು. ಇವತ್ತು ಸ್ಕೂಲ್ಗೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇಲ್ಲದೆ ಇರೋದಕ್ಕೆ ಫುಲ್ಲು ಒಂದೇ ಕಡೆ ಸಪ್ಪಗೆ ಕೂತ್ಕೊಬಿಟ್ಟಿದ್ದಾನೆ. ನನಗೆ ಹುಷಾರಿಲ್ಲ ಆದರೂ ಕಳಿಸ್ತಾ ಇದ್ದೀರಾ, ನಾನು ಹೋಗೋದಿಲ್ಲ, ನನಗೆ ಶೀತ ಇದೆ, ಕೆಮ್ಮಿದೆ ಅಂತ ಅಂದ್ಬಿಟ್ಟು ಹಠ ಮಾಡಿಕೊಂಡು ಸುಮ್ಮನೆ ಸಪ್ಪಗೆ ಕೂತ್ಕೊಬಿಟ್ಟಿದ್ದಾನೆ. ಆದರೂ ಹತ್ಕೊಂಡೇನೆ ಸ್ಕೂಲಿಗೆ ಹೋದ ಇವತ್ತು.
ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and comment. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. Thanks for watching. Bye.
Bye.